ಕಥೆಗಳನ್ನ ಇಷ್ಟಪಡೋ ಎಲ್ಲರಿಗೂ ಕಥೆ ಅಂಗಡಿಗೆ ಸ್ವಾಗತ. ಇವತ್ತು ಒಂದೊಳ್ಳೆ ರುಚಿಯಾದ ಡಯಟ್ ರೆಸಿಪಿ ತಂದಿದ್ದೀವಿ. ಈ ರೆಸಿಪಿ ಸದೃಢವಾದ ದೇಹಕ್ಕಲ್ಲ, ಸದೃಢವಾದ ಮನಸ್ಸಿಗೆ. ಮನಸ್ಸಿಗೂ ಡಯಟ್ ಬೇಕಾ ಅಂತ ಕೇಳ್ತೀರಾ? ಹೌದು ಕಣ್ರಿ, ಮನಸ್ಸಿಗೂ ಡಯಟ್ ಬೇಕು. ಅದು ಯಾಕೆ, ಹೇಗೆ, ಏನು ಅನ್ನೋದನ್ನ ಕಥೆಲಿ ತಿಳ್ಕೊಳ್ಳೋಣ. ಕತೆ ನೋಡಿ ಸುಮ್ಮನಾಗ್ಬೇಡಿ, ಹೆಬ್ಬೆರಳೆತ್ತಿ ಲೈಕ್ ಒತ್ತಿ ನಿಮ್ಮ ಬಂಧು ಬಳಗದವ್ರ ಜೊತೆ ಶೇರ್ ಮಾಡಿಕೊಂಡು ಅವರನ್ನು ಕಥೆ ಅಂಗಡಿಗೆ ಕರ್ಕೊಂಡು ಬನ್ನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮರೆಯದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಕತೆ ನೋಡೋಣ ಬನ್ನಿ. ಛೇ, ತವ್ರ ಮನೆಯಲ್ಲಿ ಸುಖವಾಗಿ ಬೆಳೆದಿದ್ದ ಗೀತಾ ಗಂಡನ ಮನೆಯಲ್ಲಿ ತುಂಬಾನೇ ಕಷ್ಟಪಟ್ಟಿರ್ತಾಳೆ. ಗಂಡ ಮಕ್ಕಳನ್ನ ನೋಡ್ಕೊಳ್ಳೋದು, ಕಾಯಿಲೆ ಬಿದ್ದಿರೋ ಅತ್ತೆ ಮಾವನ್ ಸೇವೆ, ಮನೆಗೆ ಬರೋ ಅತಿಥಿಗಳ ಸತ್ಕಾರ, ಮನೆ ಕ್ಲೀನಿಂಗು, ಇದಿಷ್ಟು ಒಂದ್ ಕಡೆ ಆದ್ರೆ ಅವಳ ಅತ್ತೆ ಮಾವ ಅವಳನ್ನ ಪ್ರೀತಿಯಿಂದ ನೋಡ್ಕೊಳ್ತಾನೆ ಇರ್ಲಿಲ್ಲ. ನಾದಿನಿ ಮೈದುನ ಕೂಡ ಅವಳನ್ನ ತಿರಸ್ಕಾರದಿಂದ ನೋಡ್ತಾ ಇದ್ರು. ಮೊದ್ಲೆಲ್ಲ ಕೈ ತುಂಬಾ ಕೆಲಸ ಇದ್ದಿದ್ರಿಂದ ಇದ್ಯಾವ್ದ್ರ ಕಡೆ ಗಮನ ಕೊಡ್ದೇನೆ ತನ್ಪಾಡಿಗೆ ತಾನು ಶ್ರದ್ಧೆಯಿಂದ ಮನೆ ಕೆಲಸ ಎಲ್ಲ ಮಾಡ್ತಿದ್ಲು. ಆದ್ರೆ ಈಗ ಕಾಲ ಬದಲಾಗಿದೆ. ಅಂದ್ರೆ ಮಕ್ಳೀಗ ದೊಡ್ಡವರಾಗಿ ತಮ್ಮ ಕೆಲ್ಸಗಳನ್ನ ತಾವೇ ಮಾಡ್ಕೊಳ್ಳೋಷ್ಟು ಸ್ವತಂತ್ರರಾಗಿದ್ದಾರೆ. ಅತ್ತೆ ಮಾವನವರು ಕಾಲವಾಗಿದ್ದಾರೆ. ಆಗಾಗ ಬಂದು ಕಾಟ ಕೊಡ್ತಿದ್ದ ಮೈದುನ ನಾದಿನಿಯರು ಈಗ ಬರೋದು ತುಂಬಾನೇ ಕಡಿಮೆ. ಹಾಗಾಗಿ ಕೆಲಸ ಕಡಿಮೆ ಇದ್ದಿದ್ರಿಂದ ಆ ಹಳೆ ನೆನಪುಗಳೆಲ್ಲ ಗೀತನ್ನ ಬಾಧ್ಸೋಕ್ ಶುರು ಮಾಡಿದೆ. ಎಷ್ಟೇ ಬೇಡ ಅಂದ್ರೂ ಆ ನೆನಪುಗಳ ಮುತ್ತಿಗೆಯಿಂದ ಹೊರಗ್ ಬರಕ್ಕೆ ಅವಳಿಗೆ ಆಗ್ತಾನೇ ಇಲ್ಲ. ಮುಂಚೆಯಿಂದನೂ ಕೆಲಸ ಮಾಡಿ ಮಾಡಿ ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ದಂಡಿದ್ದ ಗೀತಂಗೆ ಈಗ ಚಿಕ್ಕ ಪುಟ್ಟ ವಿಷಯ ಕೂಡ ತುಂಬಾನೇ ದುಃಖ ತರಿಸುತ್ತೆ. ಇವಳ ಈ ವರ್ತನೆಯಿಂದ ಮನೆಯವರಿಗೂ ಕಿರಿಕಿರಿ ತಪ್ಪಿದ್ದಲ್ಲ. ಹಾಗಾಗಿ ಪ್ರತಿದಿನ ಒಂದಲ್ಲ ಒಂದು ರಾದ್ಧಾಂತ ನಡೀತಾನೇ ಇರತ್ತೆ. ಇವತ್ತು ಕೂಡ ಗೀತಾ ಹಾಗೇ ಬೇಜಾರಲ್ಲಿ ಕೂತಿದ್ದಾಳೆ. ಅದೇನಂತ ನೋಡೋಣ ಬನ್ನಿ. ನೋಡ್ರಿ, ನನ್ನ ಯಜಮಾನ್ರು ಆಫೀಸಿಗೆ ಹೋಗ್ತಾರೆ, ಮಕ್ಕಳು ಕಾಲೇಜಿಗೆ ಹೋಗ್ತಾರೆ. ಆದ್ರೂ ಅವರೆಲ್ಲರೂ ಸುಖವಾಗಿ ಬೆಳಗ್ಗೆ ಮಲ್ಕೊಂಡಿರ್ತಾರೆ. ನಾನ್ ಮಾತ್ರ ಬೇಗ ಎದ್ದು ಎಲ್ಲದನ್ನು ರೆಡಿ ಮಾಡ್ಬೇಕು. ನಿನ್ನೆ ಏನಾಯ್ತು ಅಂದ್ರೆ, ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಇವ್ರದ್ದು ಯಾವ್ದೋ ಒಂದು ಫೈಲ್ ಸಿಕ್ತು, ಒಂದ್ ಕಡೆ ಎತ್ತಿಟ್ಟೆ. ಬೆಳಗ್ಗೆ ಗಡಿ ಬಿಡಿಲಿ ಮರ್ತೋಗ್ಬಿಟ್ಟೆ. ಇವ್ರು ಆಫೀಸಿಗೆ ಹೋಗೋರು ಆ ನೀಲಿ ಕಲರ್ ಫೈಲ್ ಎಲ್ಲಿ ಅಂತ ಕೇಳಿದ್ರು. ನಾನ್ ಮೊದ್ಲೇ ಗಡಿಬಿಡಿಲಿದ್ನ, ಎಲ್ಲಿಟ್ಟಿದ್ದೆ ಅಂತ ನೆನ್ಪಾಗಿಲ್ಲ ನೆನ್ಪಾಗಿಲ್ಲ ಕಣ್ರಿ ಅಂತೆಲ್ಲ ಹೇಳ್ದೆ. ಆಮೇಲೆ ಎಲ್ಲ ಹುಡ್ಕಾಡಿದ್ವಿ, ಅಂತೂ ಫೈಲ್ ಸಿಕ್ತು. ಆದ್ರೆ ಇವ್ರು ನಂಗೆ ಎಷ್ಟು ಬೈದ್ರು ಗೊತ್ತಾ, ನೀನು ಮೈ ಮೇಲೆ ಪ್ರಜ್ಞೆ ಇಟ್ಕೊಳ್ಳಲ್ಲ, ಈ ಏನೇನೋ ಕೆಲಸ ಮಾಡ್ತೀಯ, ಏನೇನೋ ಯೋಚನೆ ಮಾಡ್ತೀಯ, ಒಂದು ಕೆಲಸನೂ ಸರಿಯಾಗಿ ಮಾಡಲ್ಲ ಅಂತೆಲ್ಲ ಒಂದಿಷ್ಟು ಬೈದ್ರು ಕಣ್ರಿ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ. ಹಿಂದೆ ನಾನು ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಇವ್ರ ಅಪ್ಪ ಅಮ್ಮನ ನಾನೇ ನೋಡ್ಕೊಂಡಿದ್ದು. ಕೇರ್ ಟೇಕರು ಅದು ಇದು ಏನೂ ಇಟ್ಕೊಂಡಿಲ್ಲ, ನಾನೇ ಎಲ್ಲ ಮಾಡಿದ್ದು ಕಣ್ರಿ. ಮಕ್ಕಳು ಚಿಕ್ಕವರು, ಅವರು ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಅತ್ತೆ ಮಾವನ್ ನೋಡ್ಕೊಂಡು. ಇದಿಷ್ಟೇ ಅಲ್ಲ ಕಣ್ರಿ, ನಮ್ ನಾದ್ನಿ ಮೈದ್ನ ನನ್ನೊಂಥರ ನೋಡ್ತಿದ್ರು. ಕೆಲ್ಸಕ್ಕೆ ಬಾರ್ದೇ ಇರೋಳು, ಚುರುಕಿಲ್ದೇ ಇರೋಳು, ಹೀಗೆ ಏನೇನೋ ಹೇಳ್ಕೊಂಡು ಗೇಲಿ ಮಾಡ್ತಿದ್ರು. ಅದನ್ನೆಲ್ಲ ಸಹಿಸ್ಕೊಂಡು ನನ್ನ ಗಂಡನ್ ನಾನು ಚೆನ್ನಾಗಿ ನೋಡ್ಕೊಂಡೆ. ಆದ್ರೆ ಅವ್ರು ಹೀಗೆಲ್ಲ ಮಾತಾಡಿದ್ರು ಕಣ್ರಿ, ನಂಗೂ ಸಿಟ್ಟು ಬಂದ್ಬಿಡ್ತು. ನಾನು ಜೋರಾಗಿ ಬೈದ್ಬಿಟ್ಟೆ ಅವರಿಗೆ. ಹಿಂದೆ ನಾನು ಮಾಡಿದ ಕೆಲಸನೆಲ್ಲ ನೆನ್ಪು ಮಾಡಿದೆ. ಅವರು ನನ್ನ ಪರವಾಗಿ ಮಾತಾಡೋದ್ ಬಿಟ್ಟು, ಅಂದ್ರೆ ನನ್ನ ಪ್ರೀತಿಯಿಂದ ಮಾತಾಡೋದ್ ಬಿಟ್ಟು, ಯಾವಾಗ ನೋಡಿದ್ರು ಇದೇ ಪುರಾಣ ತೆಗಿತೀಯಾ, ತಲೆ ಚಿಟ್ಟಿ ಹಿಡ್ದೋಯ್ತು ಅಂತೇಳಿ ಫೈಲ್ ಕಿತ್ಕೊಂಡು ಆಫೀಸಿಗೆ ಹೋದ್ರು. ಮಕ್ಕಳು ತಿಂಡಿಗೆ ಅಂತ ಬಂದ್ರು, ತಿಂಡಿನೇ ಆಗಿರ್ಲಿಲ್ಲ. ಅವ್ರು ಕೂಡ ಹಂಗೆ ಹೋದ್ರು ಕಣ್ರಿ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನಾನ್ ನನ್ನ ಗಂಡ ಮಕ್ಕಳನ್ನ ಎಷ್ಟು ಪ್ರೀತಿಸ್ತೀನಿ ಗೊತ್ತಾ? ಅವರಿಗಾಗೆ ನಾನು ಎಲ್ಲ ಕೆಲಸ ಮಾಡೋದು, ಅವ್ರಿಗೆ ಇಷ್ಟವಾಗಿರೋ ತಿಂಡಿ ಅಡುಗೆ ಎಲ್ಲ ಮಾಡ್ಕೊಡ್ತೀನಿ. ಆದ್ರೆ ಇವತ್ತು ಅವರು ತಿಂಡಿ ತಿಂದನೆ ಹೊರಟೋದ್ರು. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತರಿ. ಛೇ, ಇದಕ್ಕೆಲ್ಲ ನಾನೇ ಕಾರಣ. ಆ ಹಳೆ ವಿಚಾರಗಳನ್ನೆಲ್ಲ ನೆನ್ಪು ಮಾಡ್ಕೊಂಡು ಅಳ್ತೀನಿ. ಒಂದು ಕೆಲಸನೂ ಸರಿಯಾಗಿ ಮಾಡಲ್ಲ. ಹೌದು, ನಾನು ಸರಿ ಇಲ್ಲ, ನಾನು ಯಾವ ಪ್ರಯೋಜನಕ್ಕೂ ಬಾರ್ದೇ ಇರೋಳು. ಒಳ್ಳೆಯವರಿಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರಲ್ಲ, ಎಲ್ಲ ಸುಳ್ಳು ಕಣ್ರಿ, ಎಲ್ಲ ಸುಳ್ಳು. ಈಗಿನ ಕಾಲದಲ್ಲಿ ಅತ್ತೆ ಮಾವನ್ ಸೇವೆ ಮಾಡದೇ ಇರೋರು, ದೇವ್ರಿಗೆ ಕೈ ಮುಗಿದೇ ಇರೋರು ಎಲ್ಲರೂ ಚೆನ್ನಾಗಿರ್ತಾರೆ. ನ್ಯಾಯ ನೀತಿ ಅಂತ ಬದುಕ್ತೀವಲ್ಲ, ನಮ್ಮಂತವ್ರಿಗೆ ಕಷ್ಟ ಕಣ್ರಿ, ನಮ್ಮಂತವ್ರಿಗೆ ಕಷ್ಟ. ನಮ್ ನಾದಿ ಇದಾರಲ್ಲ, ಈ ಕಡೆ ತನ್ನ ತಾಯಿನೂ ನೋಡ್ಕೊಂಡಿಲ್ಲ, ಆ ಕಡೆ ಅತ್ತನೂ ನೋಡ್ಕೊಂಡಿಲ್ಲ. ಮನೆಗ್ ಬಂದಾಗೆಲ್ಲ ನನಗ್ ಬೈಯೋದು, ಆಡ್ಕೊಳ್ಳೋದು ಇಷ್ಟೇ. ಆದ್ರೆ ಸುಖವಾಗಿದ್ದಾಳೆ. ಇನ್ನು ನಮ್ಮ ಓರ್ಗಿತ್ತಿ ಬಂದಾಗೆಲ್ಲ ವಾರ್ ಮಾಡೋ ವಾರ್ಗಿತ್ತಿ ಅವಳು. ಬರೀ ಜಗಳ ಮಾಡ್ತಾಳೆ. ವರ್ಷದಲ್ಲಿ ಒಂದೋ ಎರಡು ದಿನ ನಮ್ಮ ಮನೆಗೆ ಬರ್ತಾಳೆ, ನಮ್ಮ ಅತ್ತೆ ಮಾವ ಸೇವೆ ಮಾಡೋ ನಾಟಕ ಆಡ್ತಾಳೆ, ಮತ್ತೆ ಹೊರಟೋಗ್ತಾಳೆ. ನಮ್ಮ ಅತ್ತೆ ಮಾವಂಗ ಅವಳು ತುಂಬಾ ಒಳ್ಳೆಯವಳಂತೆ. ಮುನ್ ವರ್ಷದ ಮುನ್ನೂರ ಅರವತ್ತೈದು ದಿನ ಇವ್ರ ಸೇವೆ ಮಾಡೋ ನಾನ್ ಮಾತ್ರ ಅವ್ರಿಗೆ ಲೆಕ್ಕಕ್ಕೇ ಇಲ್ಲ. ಆದ್ರೆ ಇವತ್ತು ನೋಡ್ರಿ, ನಾನಿಲ್ಲಿ ಸಂಕಟ ಪಡ್ತಾ ಇದ್ದೀನಿ. ಆದ್ರೆ ನಮ್ಮ ವಾರ್ಗಿತ್ತಿ ಆಗ್ಲಿ ನಾದ್ನಿ ಆಗ್ಲಿ ಯಾರಿಗೂ ಯಾವ ಕಷ್ಟನೂ ಇಲ್ಲ ಕಣ್ರಿ. ಯಾವಾಗ ನೋಡು ಅಲ್ಲಿ ಸುತ್ತಾಡ್ತಾರೆ, ಇಲ್ಲಿ ಸುತ್ತಾಡ್ತಾರೆ. ಸ್ಟೇಟಸ್, ವಾಟ್ಸಪ್ ಏನ್ ತೆಗೆದ್ರು ಅವ್ರು ಸುತ್ತಾಟದ್ದೇ ಫೋಟೋ. ಅಲ್ಲಿಗೆ ಹೋದ್ರು ಅದನ್ನ ತಗೊಂಡ್ರು, ಇಲ್ಲಿಗೆ ಹೋದ್ರು ಇದನ್ನ ತಗೊಂಡ್ರು, ಅಲ್ಲಿ ಅದನ್ನ ತಿಂದ್ರು, ಇಲ್ಲಿ ಇದನ್ನ ತಿಂದ್ರು, ಇಂಥವೇ ಕಣ್ರಿ. ನಾನ್ ಮಾತ್ರ ಕೊರ್ಗಿ ಕೊರ್ಗಿ ನರಳಾಡ್ತಾ ಇದ್ದೀನಿ.
ಗೀತಾ, ಏ ಗೀತಾ, ಯಾರ್ ಬಂದ್ರಪ್ಪ? ಓ, ಬಾಗ್ಲು ಚಿಲ್ಕನೇ ಹಾಕಿಲ್ಲ, ಇದೊಂದು ಹುಚ್ಚು ಹುಡುಗಿ. ಓ ಗೀತಾ, ಇಲ್ಲಿ ಕೂತ್ಕೊಂಡಿದ್ಯೇನೆ? ಓ ಚಿಕ್ಕಮ್ಮ, ನೀವ್ ಹೇಗ್ ಒಳಗ್ ಬಂದ್ರಿ? ಹೇಗ್ ಒಳಗ್ ಬಂದೆ ಅಂದ್ರೆ, ನೀನ್ ಬಾಗ್ಲು ಚಿಲ್ಕನೇ ಹಾಕಿರ್ಲಿಲ್ಲ, ಹಾಗಾಗಿ ಒಳಗ್ ಬಂದೆ. ಈಗ ನಾನ್ ಚಿಲ್ಕ ಹಾಕೊಂಡು ಇಲ್ಲಿಗ್ ಬಂದಿದ್ದೀನಿ. ನಿನ್ನ ಮನೆ ತುಂಬಾ ಹುಡ್ಕಾಡ್ದೆ, ನೋಡಿದ್ರೆ ಇಲ್ಲಿ ಅಳ್ತಾ ಕೂತಿದ್ಯಾ. ಏನಾಯ್ತೆ ನಿಂಗೆ? ನನ್ ಕಥೆನ ಏನು ಅಂತ ಹೇಳಿ ಚಿಕ್ಕಮ್ಮ. ಮದ್ವೆ ಆದ್ಮೇಲೆ ಎಷ್ಟೆಲ್ಲ ಕಷ್ಟ ಅನುಭವಿಸ್ದೆ ಅಂತ ನಿಮ್ಗೆ ಗೊತ್ತಿದ್ಯಲ್ಲ. ಹೌದು ಕಣೆ, ನೀನ್ ಕಷ್ಟ ಪಟ್ಟಿದ್ಯಾ, ಈಗ ಆರಾಮಾಗಿದ್ಯಲ್ಲ, ಯಾಕೆ ಈ ತರ ಬೇಜಾರು? ಯಾಕೆ ಬೇಜಾರು ಅಂದ್ರೆ, ನಮ್ಮ ಮನೆಯವರಿಗಾಗ್ಲಿ ನನ್ನ ಮಕ್ಳಿಗಾಗ್ಲಿ ನನ್ ಮೇಲೆ ಪ್ರೀತಿನೇ ಇಲ್ಲ ಚಿಕ್ಕಮ್ಮ. ಮುಂಚೆ ಮನೇಲಿ ನಾನು ಚೆನ್ನಾಗಿ ದುಡಿತಿದ್ನಲ್ಲ, ಆಗ ಇವ್ರಿಗೆ ನನ್ನ ಅಗತ್ಯ ಇತ್ತು, ಹಂಗಾಗಿ ಪ್ರೀತಿ ತೋರಿಸ್ತಾ ಇದ್ರು. ಈಗ ಅವ್ರ ಕೆಲಸ ಎಲ್ಲ ಮುಗೀತಲ್ಲ, ಈಗ ನಾನು ಅವ್ರಿಗೆ ಬೇಡವಾಗಿದ್ದೀನಿ. ಏನಾದ್ರೂ ಮಾತಾಡಿದ್ರೆ ಬೈದ್ ಬಿಡ್ತಾರೆ. ಏನ್ ಹೇಳಕ್ಕೋದ್ರು ಬರೀ ಪುರಾಣ ಮಾಡ್ತೀಯ, ಹಿಂದಿಂದೆಲ್ಲ ತೆಕ್ಕೊಂಡು ಕೂರ್ತೀಯ ಅಂತೆಲ್ಲ ಬೈತಾರೆ ಚಿಕ್ಕಮ್ಮ. ಓ ಇಷ್ಟೇನಾ? ಅದೇನದು ಇಷ್ಟೇನಾ ಅಂತಿದ್ದೀರಾ? ನಾನು ಎಷ್ಟು ನೋವು ಅನುಭವಿಸ್ತಿದ್ದೀನಿ ಗೊತ್ತಾ? ಇದು ನಿನ್ನೊಬ್ಳ ಸಮಸ್ಯೆ ಅಲ್ಲ ಗೀತಾ, ತುಂಬಾ ಜನ ಹೆಂಗಸರು ಇದೇ ರೀತಿ ಕಷ್ಟದಲ್ಲಿ ತೊಳಲಾಡ್ತಾ ಇರ್ತಾರೆ. ಅಂಥವರಿಗಾಗಿ ಒಂದೊಳ್ಳೆ ಡಯಟ್ ರೆಸಿಪಿ ಹೇಳೋಣ ಅಂತಿದ್ದೀನಿ. ಯಾಕೆಂದ್ರೆ ಹಿಂದೆ ನಾನು ಕೂಡ ಇದೇ ತರ ನೋವು ಅನುಭವಿಸ್ತಾ ಇದ್ದೆ. ಆಮೇಲೆ ಆಮೇಲೆ ನಿಧಾನಕ್ಕೆ ಅವ್ರಿವ್ರನ್ನ ನೋಡಿ ಡಯಟ್ ರೆಸಿಪಿ ಮಾಡೋದನ್ನ ಕಲ್ತ್ಕೊಂಡೆ. ಈಗ ನಾನು ತುಂಬಾನೇ ಸುಧಾರಿಸಿದ್ದೀನಿ. ಬೇಕು ಅಂದ್ರೆ ಹೇಳು, ಮಾಡ್ತೀನಿ, ಅಲ್ಲ ಮಾಡೋದಲ್ಲ ಹೇಳ್ತೀನಿ. ಆದ್ರೆ ನಿನಗೆ ಇಂಟ್ರೆಸ್ಟ್ ಇರಬೇಕು ಅಷ್ಟೆ. ನೀವು ಸುಧಾರಿಸಿದ್ದೀರಾ ಅಂದ್ರೆ ಅದು ಒಳ್ಳೆ ರೆಸಿಪಿನೇ ಆಗಿರುತ್ತೆ. ಖಂಡಿತ ಹೇಳಿ ಚಿಕ್ಕಮ್ಮ, ನಾನು ಆ ರೆಸಿಪಿನ ಟ್ರೈ ಮಾಡ್ತೀನಿ. ಅದು ಹೇಗೆ ಇರಲಿ ನಾನು ಅದನ್ನ ಡೈಜೆಸ್ಟ್ ಮಾಡ್ಕೋತೀನಿ. ಪ್ಲೀಸ್ ಹೇಳಿ ಚಿಕ್ಕಮ್ಮ. ಹೇಳಕ್ಕೇನೋ ಹೇಳ್ತೀನಿ, ಆದರೆ ಇದನ್ನ ಪಾಲಿಸೋದು ಮಾತ್ರ ತುಂಬ ಮುಖ್ಯ. ಆ, ಹೇಳೋವಾಗ ಕೇಳೋಕೆ ತುಂಬ ಚೆನ್ನಾಗಿರತ್ತೆ, ಮಾಡ್ಬೋದು ಅಂತನೂ ಅನ್ಸುತ್ತೆ. ಆದರೆ ಟ್ರೈ ಮಾಡೋದು ಮಾತ್ರ ಕಷ್ಟ. ಅಂದರೆ ಟ್ರೈ ಮಾಡೋವರೆಗೂ ಕಷ್ಟ. ಒಂದ್ಸರಿ ಇದ್ರ ರುಚಿ ಸಿಕ್ಕಿದ್ರೆ ಆಮೇಲೆ ಈ ರೆಸಿಪಿನ ಖಂಡಿತ ಮಾಡ್ತಾನೇ ಇರ್ತೀಯ. ಸರಿ ಆಯ್ತು ಚಿಕ್ಕಮ್ಮ, ಹೇಳಿ. ನಂಗಂತೂ ಈ ನೋವು ಕಿರಿಕಿರಿಯಿಂದ ಹೊರಗೆ ಬಂದ್ರೆ ಸಾಕಾಗಿದೆ, ಪ್ಲೀಸ್ ಹೇಳಿ. ಗೀತನ್ ಚಿಕ್ಕಮ್ಮ ಅದ್ಯಾವ ರೆಸಿಪಿ ಹೇಳ್ತಾರೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ. ರೆಸಿಪಿ ಮಾಡೋದಕ್ಕೆ ಸಾಕಷ್ಟು ತಯಾರಿ ಬೇಕಲ್ವಾ? ಹಾಗಾಗಿ ಸದ್ಯಕ್ಕೆ ನಾವು ಹೊರಡ್ತಾ ಇದ್ದೀವಿ. ಧನ್ಯವಾದಗಳು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ.